ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಪ್ರಚಲಿತವಾಗಿರುವ ಭಾದ್ರಪದದಂದು ಜೋಕುಮಾರ ಸ್ವಾಮಿಯ ಹಬ್ಬದ ಬಗ್ಗೆ, ಅಂದರೆ ಆತನ ಸಡ ಹಬ್ಬದ ಸಡಗರ ಬಗ್ಗೆ ನಾವು ಗಂಗಾಮತ ಸಮುದಾಯದ ಮಹಿಳೆಯರಿಂದ ತಿಳಿದುಕೊಳ್ಳೋಣ. ಗಂಗಾಮತ ಸಮುದಾಯದ ಭಾದ್ರಪದ ಮಾಸದ ಅಷ್ಟಮಿಯಂದು ಕುಂಬಾರನ ಹತ್ತಿರ ಜೋಕುಮಾರ ಸ್ವಾಮಿಯ ಮೂರ್ತಿ ಮಾಡಿಸಿಕೊಂಡು ಬಂದು ಮೂರ್ತಿಯನ್ನು ಬೇವಿನ ಎಲೆಯಿಂದ ತುಂಬಿದ ಬಿದಿರಿನ ಬುಟ್ಟಿಯಲ್ಲಿ ಇಟ್ಟುಕೊಂಡು ಏಳು ದಿವಸಗಳವರೆಗೆ ಗ್ರಾಮದ ಮನೆ ಮನೆಗೆ ತೆರಳಿ ಹಳ್ಳಿ ಹಳ್ಳಿಗೆ ತೆರಳಿ ಆತನ ಇತಿಹಾಸ ಪದಗಳನ್ನು ಕಟ್ಟಿ ಆತನ ಜೀವಿತ ಮತ್ತು ಓಡಾಡಿಗೆ ಸಂಬಂಧಿಸಿದ ಹಾಡುಗಳನ್ನು ಹಾಡುತ್ತಾ ಗಂಗಾಮತ ಮಹಿಳೆಯರು ಹೇಳುತ್ತಾರೆ. ಜೋಕುಮಾರ ಪ್ರತಿ ಮನೆಯವರಿಗೂ ಪೂಜಿಸಿ ಮರದ ತುಂಬ ದವಸ ಧಾನ್ಯ ಕೊಟ್ಟು ತಮಗೆ ಬೇಕಾದ ಹರಕೆ ಹೊತ್ತು ಪೂಜಿಸುತ್ತಾರೆ ಎಂದು ನಾವು ಇವರ ಮೂಲಕ ತಿಳಿದುಕೊಳ್ಳಬಹುದು. ಧನಧಾನ್ಯದಿಂದ ತಮ್ಮ ಮನೆಯ ಜಮೀನು ಸದಾಕಾಲ ಸಮೃದ್ಧವಾಗಿರಲಿ ಎಂದು ಬೇಡಿಕೊಳ್ಳುತ್ತಾರೆ. ಜೋಕುಮಾರ ಬಂದ್ರಿಂದ ಈ ಹೆಣ್ಮಕ್ಳಿಗೆ ಸಂತೋಷ ಒಂಥರ ಹೋಗ್ತೈತೆ ಅಂತ ಹೇಳ್ತಾರ. ಅದ್ ಯಾವ ರೀತಿ ಸಂತೋಷ ವ್ಯಕ್ತಪಡಿಸ್ತೀರಿ ನೀವು?
ನಮ್ಗೆ ಇವ್ರನ್ನ ತರುಣ್ರಿ, ಜೋಕುಮಾರನ್ ತರೋದ್ರಿ, ಹಬ್ಬ ಮಾಡೋದ್ರಿ, ಅಲ್ಲಿಂದ ಅವ್ನ ಕರ್ಕೊಂಡು ಬರೋದ್ರಿ. ಆಮೇಲೆ ಗೌಡ ಕುಲ್ಕರ್ಣಿ ಮನೆಗೆ ಹೋಗಿ ದೊಡ್ಡ ಪೂಜೆ ಮಾಡಿಸ್ಕೊಂಡು ಮನೆಗೆ ಬಂದು ನಾವು ಇಲ್ಲೆಲ್ಲ ಪೂಜೆ ಮಾಡ್ರಿ. ಅದ ಒಂದು ನಮ್ಮದು ಏಳು ದಿನ ಮಟ ನಮ್ದು ಅಡ್ಡಾಡೋದು ಅಂದ್ರೆ ದೊಡ್ಡದೊಂದು ಖುಷಿ ರೀ ನಮಗೆ.
ಹೇಳ್ರಿ. ಆಮೇಲೆ ಮತ್ರಿ ಅಂದ್ರೆ ಈಗ ನೀವು ಈಗ ಒಬ್ಬೊಬ್ರು ಈಗ ನೀವು ಬಂದ್ ಕೊಡೆ ಜೋಕುಮಾರ್ ಬರೋದ್ರಿಂದ ನಿಮ್ ಮನೇಲಿ ಸಂತೋಷ ಯಾವ ರೀತಿ ಇರ್ತೈತ್ರಿ?
ನಮ್ದು ಹೊಟ್ಟೆ ತುಂಬ ಎಲ್ಲ ನಮ್ಗೆ ಮನ್ಯಾಗ ಎಲ್ಲರಿಗೂ ಸಂತೋಷ, ಖುಷಿ ಮನ್ಯಾಗ.
ಅಂದ್ರೆ ನೀವು ಈಗ ಜೋಕುಮಾರ್ ಬರ್ಮಾಡ್ಕೊಂಡ್ರಿ, ಬರ್ಮಾಡ್ಕೊಂಡ್ರ ನೀವು ಏನೇನ್ ಅವಂಗ ತಿಂಡಿ ತಿನಿಸುಗಳನ್ನ ಮಾಡ್ತೀರಿ?
ಅವಂದ್ ಹತ್ತು ವರ್ಷದಿಂದ ಕಾಳು ಬರ್ತೈತೆ ಅಂತ ಹೇಳಿ ನಾವು
ಸ್ವೀಟ್ ಆತು ಏನಾತು ನೀವು ಏನೇನ್ ಮಾಡ್ತೀರಿ?
ಮಾಡ್ತೇವ್ರಿ.
ಮಾಡ್ತೇವ್ರಿ, ಎಲ್ಲ ಸ್ವೀಟ್ ಮಾಡ್ತೇವ್ರಿ. ಮತ್ತು ಆಮೇಲೆ ಹೋಗೋ ದಿವ್ಸ ಮತ್ತೆ ಅವತ್ತೊಂದು ಸ್ವೀಟ್ ಮಾಡ್ತೇವ್ರಿ.
ಅದ ಯಾವ್ದ್ಯಾವ್ದ್ ರೀತಿ ನೀವು ತಿಂಡಿ ತಿನಿಸುಗಳನ್ನ ಮಾಡ್ತೀರಿ?
ನಾವು ಹೋಳ್ಗೆ ಮಾಡ್ತೇವ್ರಿ.
ಹೋಳಿಗೆ ಮಾಡ್ತೀರಿ?
ಹ್ಞೂ,
ಒಂದಿನ ಹೋಳ್ಗಿ ಊಟ ಮಾಡಿಸ್ತೇವ್ರಿ.
ಹಾನ್ರಿ
ಒಂದಿನ ದೋ ಖಾರದ್ದು ರೊಟ್ಟಿ ಕಾಯಿ ಪಲ್ಯದ ಊಟ ನಿವಾದಿ ಹಿಡಿತೇವ್ರಿ.
ಹಾನ್ರಿ.
ಒಂದಿನ ಮತ್ತೆ ಶಾವ್ಗಿ ಊಟ ಮಾಡಿಸ್ತೇವ್ರಿ. ನಮ್ಮ ಮನೆಗೆ ಏಳು ದಿನ ನಾವು ಹೊರಗೆ ಊಟ ಮಾಡಿ ನಾವು ಎಷ್ಟು ಸಂತೋಷ ಪಡಿತೇವ್ರಿ. ನಾವು ಮನಿ ಒಳಗೆ ಅವ್ನ ಸಂತೋಷನ ಪಡಿಸ್ತೇವ್ರಿ. ನಮ್ಮ ಮಕ್ಕಳಿಗೆ, ನಮ್ಮ ಹೆಣ್ಣು ಮಕ್ಕಳಿಗೆ, ಸ್ವಚ್ಛರಿಗೆ, ನಮಗ ಅವ್ ಬಂದ್ರ ಎಷ್ಟು ದಿನ, ಏಳು ದಿನ ಬಂದ್ರ ಒಂದು ವರ್ಷ ದಿನ ಇದ್ದಟ್ಟು ನಮಗ್ ಖುಷಿ ಆಗ್ತದ.
ಏಳು ದಿನ ಬಂದ್ರ ಒಂದ್ ವರ್ಷದ ಖುಷಿ
ಒಂದು ವರ್ಷ ಇದ್ದಟ್ಟು ಖುಷಿ ಆಗ್ತದ.
ನಮಗ್ ಇನ್ನೂ ವರ್ಷ
ಅಂದ್ರ
ನಮ್ಮ ಮಕ್ಕಳು, ಹೆಣ್ಣು ಮಕ್ಕಳು, ಸ್ವಚ್ಛರು ಉಟ್ಕೊಂಡ ತೊಟ್ಕೊಂಡ ಅವ್ರಿಗೆ ಒಂದ್ ಹಬ್ಬ, ದೊಡ್ಡ ಹಬ್ಬ ಮಾಡಿದಂಗ್ರಿ.
ಯಾಕೆ ಇರ್ಲಿಲ್ಲ.
ಏಳು ದಿನ ಮಾಡಿರ್ ಒಂದ್ ವರ್ಷ ದಿನ ಮಾಡಿದಂತ ಹಬ್ಬ ರೀ.
ಅಂದ್ರ ಒಬ್ಬೊಬ್ರು ಒಂದ್ ಕಡೆ ಏನಂತಾರ, Jokamar swami ಜೊತೆ ಜಾಸ್ತಿ ಜನ ಹೆಣ್ಮಕ್ಳು ಹೋಗೋದಿಲ್ರಿ. ಕೆಲವೊಂದ್ ಕಡೆ ತಪ್ಪು ಕಲ್ಪನೆ ಐತೆ.
ಹ್ಞೂನ್ರಿ.
ಆದ್ರ ನಮ್ ಕಿತ್ತೂರೊಳಗ ಹಂಗಿಲ್ಲ,
ನಮ್ ಕಡೆ ಹಂಗಿಲ್ರಿ.
ಇಲ್ಲ ಇಲ್ಲ ರೀ, ನಮ್
ಇಡೀ ಇಡೀ ಓಣಿನ್ ತೋಣಿನೇ ಎದ್ದು ಎಲ್ಲಾರು ಹೋಗ್ತಾರ.
ಎಲ್ಲಾರು ಹೋಗ್ತಾರ್ರಿ, ಹೆಣ್ಣು ಮಕ್ಕಳು, ಸ್ವಚ್ಛರು.
ಅಂದ್ರ ಅಂತ ತಪ್ಪು ಕಲ್ಪನೆ ಯಾಕ್ ಬಂತು ಜನರಲ್ಲಿ?
ಅವ್ರ ಅವ್ರ ಬ್ಯಾರೆ ಕಡೆ ತಪ್ಪ ಕಲ್ಪನೆ ಏನ್ ಮಾಡ್ಕೊಂಡಾರೋ ಗೊತ್ತಿಲ್ರಿ. ನಮ್ ಮನಿ ಒಳಗ ನಮ್.
ಸ್ವಾಮಿಯ ಮಹಾತ್ಮೆ ಬಗ್ಗೆ ತಿಳಿಸ್ತೀರಿ?
ಹ್ಞೂ ರೀ, ತಿಳಿಸ್ತೇವ್ರಿ.
ಹೇಳಿ.
ಇವನ್ ಮಹಾತ್ಮ ದೊಡ್ಡದೈತ್ರಿ. ಇವ ಬಡವ್ರಿಗೆ ಅಂದ್ರ ಭಾಳ ಅಂತಃಕರಣ ಮಾಡ್ತಾನ್ರಿ. ಎಲ್ಲಾರ್ನು ಬಡವ್ರನ್ನ ಎತ್ತಿ ಹಿಡಿತಾನ್ರಿ. ಮಕ್ಳ ಇಲ್ದವ್ರಿಗೆ ಮಕ್ಕಳನ್ನ ಕೊಡುದ್ರಿ, ಮದ್ವೆ ಆಗದವ್ರಿಗೆ ಮದ್ವಿದು ಮಾಡೋದು, ಒಟ್ಟ ಅವ್ರು ಒಟ್ಟು ಬಾಸಿಂಗ್ ಬಲ ಕೂಡಿ ತೊಗೊಂಬರ್ತಾನ. ಇವಂದು ಭಾಳ ಹತ್ತೂರ ಇದು ಐತ್ರಿ, ಆಶೀರ್ವಾದ ಭಾಳ ಐತ್ರಿ ಜೋಕುಮಾರ ಅಜ್ಜ.
ಹೇಳ್ರಿ ಮತ್ತೆ ಏ ಜೋಕುಮಾರ್ ಬಗ್ಗೆ ಮಹಿಮೆ ಏನೇನೈತಿ ನಿಮ್ಗೆ, ಏನೇನು ಹೇಳಿದ್ದಾರೆ ನಿಮ್ಮ ಹಿರಿಯರು ಹೇಳಿರ್ತಾರೆ ಜೋಕುಮಾರ್ ಬಗ್ಗೆ ಇತಿಹಾಸ, ಆ ಇತಿಹಾಸ ಬಗ್ಗೆ ಹೇಳ್ರಿ. ನಿಮ್ಗೆ ಇತಿಹಾಸ ಗೊತ್ತಿದ್ದಿದ್ದು ಹೇಳ್ರಿ.
ನಾ ನಮ್ಮ
ಈಗ ನಮ್ಮ ಸಂಸ್ಕೃತಿ ಹೆಂಗೈತೆ ಅಂತಾರೆ, ಒಬ್ಬರ ಬಾಯಿಂದ ಒಬ್ಬರು ಹೇಳ್ಕೊಂತ ಬಂದಾರ ಜೋಕುಮಾರ್ ಬಗ್ಗೆ ಕತೆಗಳು.
ಹಾಂ ರೀ, ನಮ್ಮ ಅತ್ತೆಯವ್ರು ನಮಗೆ ಹೇಳ್ತಿದ್ರಿ.
ಅದ ಆ ಕತೆ ಏನ್ ಅನ್ನೋದು ಹೇಳಿದ್ರಂದ್ರ ಗೊತ್ತಾಗ್ತೈತಿ.
ಹಾಂ, ನಮ್ಮ ಅತ್ತೆಯವ್ರು ನಮಗೆ ಹೇಳ್ತಿದ್ರಿ, ಇವಂದು ಅಜ್ಜಂದು ಭಾಳ ಲೀಲಾ ಐತಿ, ಹಾಂ ನೀವೆಲ್ಲ ಚೆನ್ನಾಗಿ ಮಾಡ್ಕೊತ ಹೋಗ್ರಿ, ನಿಮಗೂ ಸುಖ ಆಕತಿ, ಅವ್ನ ಲೀಲಾ ಭಾಳ ಐತಿ, ಅವನಿಂದ ಅನ್ನ ಭಾಳ ಐತಿ ಅವಂದು, ಚೆನ್ನಾಗಿ ನಡ್ಕೊಂಡು ಹೋಗ್ರಿ.
ನಾ ಈಗ ಏನು ಹೇಳಿದೆ ಅದನ್ನೆಲ್ಲ ಹೇಳ.
ಮತ್ತು ಅವಂಗ ಏನು ಪೆಟ್ಟು ಹಚ್ಚುವಂಗಿಲ್ಲ ರೀ, ಏನೂ ಹಚ್ಚುವಂಗಿಲ್ಲ ರೀ.
ಏನ್ ಹಚ್ಚೋಂಗಿಲ್ಲ.
ಅವನ ಅಟ್ಟು ಹೂವಿನ ತೂಕನ್ಯಾಂಗ ಜೋಪಾನ ಮಾಡ್ಕೊಂಡು ಬರ್ತೇವ್ರಿ ಜನ್ಮಾಟ ಆಡಿ.
ಮತ್ ಇನ್ನೊಂದ್ರಿ, ಈಗ ಜೋಕುಮಾರ್ ಸ್ವಾಮಿನ ಗಂಗಾ ಮತಸ್ಥರು ಮಾತ್ರ ಜೋಕುಮಾರ್ನ ಇದನ್ ಮಾಡ್ತಾರ ಅಂತ ಹೇಳ್ತಾರೆ.
ಹಾಂ ರೀ.
ಅದ್ ಗಂಗಾ ಮತಸ್ಥರು ಅಷ್ಟೇ ಯಾಕೆ ಮಾಡ್ತಾರ್ರಿ?
ಗಂಗಾ ಮಾತೆ ಒಳಗೆ ಅಂದ್ರೆ ಮತ್ತು ಅಲ್ಲೇ ಅವನ್ನ ದಫನ್ ಮಾಡೋದ್ರಿ. ಗಂಗಾ ಹಾಂ
ಹುಟ್ಟಿದ್ದು
ಗಂಗಾ ಮತಸ್ಥರೊಳಗ ಅಂದ್ರ ಈ ಜೋಕುಮಾರ್ ಸ್ವಾಮಿನ ಗಂಗಾ ಮತಸ್ಥರು ಮಾತ್ರ ಊರೂರ್ ತಗೊಂಡ ಜಾತ್ರೆ ಟೈಪ್ ಮಾಡ್ತಾರ, ಉಳ್ದಿದ್ ಯಾವ ಜನಾಂಗದವರು ಮಾಡೋದಿಲ್ಲ.
ಹುಟ್ಟಿದ್ದು. ಹಾಂ ಹಾಂ ಮಾಡೋದಿಲ್ಲ ರೀ.
ಯಾಕ್ರಿ?
ಅವ್ರ ಅವ್ರ ಬಡ್ಡ್ಯಾಗಿಂದ ಅವ್ರ ಮಗ ಅಂತೇಳಿ ತಿಳ್ಕೊಂಡು ಅವ್ರ ಮಗನ ಅಂತಾರೆ.
ಯಾಕೆ ಹೇಳೈತಿ. ಹ್ಞೂ ಮಾಡ್ತಾರೆ.
ನಮ್ಮ ಮನೆ ಮಗ, ಹ್ಞೂ ನಮ್ಮ ಮನೆ ಮಗ, ಅಂಬಿಗಾರ ಮನೆ ಮಗ.
ಹಾ,
ಅಂಬಿಗಾರ ಮನೆ ಮಗ ಎಲ್ಲಾರ್ಗಿ ನಮ್ಮ ಮಂದಿ ಒಳಗೆ ಅದಾನ್ರಿ ಅವ ಜೋಕುಮಾರ ಅಜ್ಜ.
ಎಲ್ಲಿ ಕರ್ನಾಟಕದಾಗ ಎಲ್ಲಿ ನೋಡ್ತೇರ್ರಿ ಅಲ್ಲೆಲ್ಲ ನಮ್ಮ ಜಾತಿ ಒಳಗ ರೀ ಅದಾನ್ರಿ ಅವ್ನು.
ನಮ್ಮ ಅಂಬಿಗಾರ ಹಿಂದೂ ಅಂಬಿಗಾರ ಮಂದ್ಯಾಗನ ಅದಾನ್ರಿ.
ಅಂಬಿಗಾರ ಮಂದ್ಯಾಗನ ಅದಾನ್ರಿ ಅವ್ನು.
ಅಂದ್ರ ಗಂಗಾ ಮತಸ್ಥರ ಜಾತ್ರೆ ಒಳಗ
ಹಾಂ
ಗಂಗಾ ಮಾತೆ ಜ
ಎಲ್ಲೋ ಹೋದ್ರು ಗಂಗಾ ಮತಸ್ಥರು ಮಾತ್ರ ಜೋಕುಮಾರ್ ಸ್ವಾಮಿನ ಜಾತ್ರೆ ಮಾಡ್ತಾರೋ,
ಹ್ಞೂ ಹ್ಞೂ
ಹ್ಞೂ ಅಡ್ಡ.
ಅವ್ನ ಹೊತ್ಕೊಂಡು ಊರೂರ ಮೆರವಣಿಗೆ ಮಾಡೋದು ಅವರೇ
ಅಡ್ಡಾಡ್ತಾರ್ರಿ.
ಹ್ಞೂ.
ರೀ. ಕುಮಾರಸ್ವಾಮಿಯ ಹಾಡುಗಳು ಸ್ಟಾರ್ಟ್ ಮಾಡ್ರಿ.
ಚಿಟಗಿ ಎಣ್ಣಿ ಬಟ್ಟಿಲಿ ಅರಸಿನ ಅವನಮ ಕಂದನ ಸುಳಿ ನೀರ ಜೋಕುಮಾರ.
ಎಣ್ಣಿ ಬಟ್ಟೀಲಿ ಅರಿಶಿನ ನಮ್ಮ ಕಂದನ ಸುಳಿ ನೀರ ಜೋಕುಮಾರ.
ಅವನಮ ಕಂದನ ಸುಳಿ ನೀರ ಎರೆದಾರ ಹೊಟ್ಟೆನ ತೆರೆಯ ಒಯ್ದಂಗ ಜೋಕುಮಾರ.
ಅವ ನಮ್ಮ ಕಂದನ ಸುಳಿ ನೀರ ಎರದರ ವಟನ ತೆರೆಯ ಒಯ್ದಂಗ ಜೋಕುಮಾರ.
ಬಾಳಿ ಎಣ್ಣೆಗ ಬಾಗಿದ ಮಲಿಯವ್ವ ನೀ ಸದಾ ಕತೆ ಕನಸಲವಳ ಜೋಕುಮಾರ.
ಬಾಳಿ ಎಣ್ಣಂಗ ಬಾಗಿದ ಮರಿಯವ್ವ ನೀ ಸದಾ ಕಥಕ ನಸಳವಳ ಜೋಕುಮಾರ.
ಸದಾ ಕತೆ ಕನಸಲವಳ ಬಳಕೆವ್ವ ನೀ ಆದ್ಯಾಗ ಹೊರಗಿದ್ದೆ ಜೋಕುಮಾರ.
ಸದಾ ಕಥಕ ನಸಳವಳ ಬಳಕೆವ್ವ ನೀ ಹಾದ್ಯಾಗ್ಯಾಕ ಹೊರಗಿದ್ದೆ ಜೋಕುಮಾರ.
ಹಳ್ಳಕ್ಕೋಗಿ ಸಣ್ಣ ಮಾನಿಟಾನ ಕರಡಿ ತಗದ ಮಕ ನೋಡೆ ಜೋಕುಮಾರ.
ಹಳ್ಳಕ್ಕೋಗಿ ಸಣ್ಣ ಮಾನಿಟಾನ ಕನ್ನಡಿ ತಗದ ಮಕ ನೋಡ ಜೋಕುಮಾರ.
ಕರಡಿ ತಗದ ಮಕ ನೋಡಿ ನನ್ನ ಕಮರಾಗ ಇಂದ ಬಂದೂರ ಹೋಗಿ ನಂದ ಜೋಕುಮಾರ.
ಕನ್ನಡಿ ತಗದ ಮಕ ನೋಡಣ ಕುಮರಾಗ ಇನ ಬಂದೂರ ಹೋಗಿನಂದ ಜೋಕುಮಾರ.
ಬಾಳಿ ಎಣ್ಣೆಗ ಬಾಗಿದ ಮಲಿಯವ್ವ ನೀ ಸದಾ ಕತೆ ಕನಸಲವಳ ಜೋಕುಮಾರ.
ಬಾಳಿ ಎಣ್ಣೆಗ ಬಾಗಿದ ಮರಿಯವ್ವ ನೀ ಸದಾ ಕಥಕ ನಸಳವಳ ಜೋಕುಮಾರ.
ಸದಾ ಕತೆ ಕನಸಲವಳ ಬಳಕೆವ್ವ ನೀ ಆದ್ಯಾಗ ಹೊರಗಿದ್ದೆ ಜೋಕುಮಾರ.
ಸದಾ ಕಥಕ ನಸಳವಳ ಬಳಕೆವ್ವ ನೀ ಹಾದ್ಯಾಗ್ಯಾಕ ಹೊರಗಿದ್ದೆ ಜೋಕುಮಾರ.
ಕಲಗಡಿಯಾಗ ಕಬ್ಬಿಣದ ಮರಳಿಕೆ ಬಳಕುತ ಬಾತ ತಗದಾಳ ಜೋಕುಮಾರ.
ಕಲಗಡಿಗ್ಯಾಗ ಕಬ್ಬಿಣದ ಮರಳಿಕೆ ಬಳಕುತ ಬತ್ತ ತಗದಾಳ ಜೋಕುಮಾರ.
ಬಳಕುತ ಬಾತ ತಗದಾಳ ತಾಯ ಮನೆಯ ಅಳಂಬಲ್ಯಾಕ ತಡದಾವ ಜೋಕುಮಾರ.
ಬಳಕುತ ಬತ್ತ ತಗದಾಳ ತಾಯವನ ಮನೆಯ ಅಂಬ್ಲ್ಯಾಕ ತಡದಾವ ಜೋಕುಮಾರ.
ಕರಿದಂದ ಹುಟ್ಟಿದ ಕರಿದಂದ ನತಿದ ಕರಿ ನನ್ನ ಸೆರಗ ಮರಿ ಮಾಡೆ ಜೋಕುಮಾರ.
ಕರಿದೊಂದ ಹತ್ತಿದ ಕರಿದೊಂದ ಹತ್ತಿದ ಕರಿನನ ಸೆರಗ ಮರಿ ಮಾಡಿ ಜೋಕುಮಾರ.
ಕರಿ ನನ್ನ ಸೆರಗ ಮರಿ ಮಾಡಿ ನನ್ನ ಕೊಮರ ಕಲಬಾವೆನ್ನ ನನಗಂದ ಜೋಕುಮಾರ.
ಕರಿನನ ಸೆರಗ ಮರಿ ಮಾಡಿ ನನ್ನ ಕುಮಾರ ಕಲಮಾಯನ್ನ ನನಗಂದ ಜೋಕುಮಾರ.
ಬಿಳಿದಂದು ಹುಟ್ಟಿದ ಬಿಳಿದಂದ ನತಿದ ಬಿಳಿ ನನ್ನ ಸೆರಗ ಮರಿ ಮಾಡೆ ಜೋಕುಮಾರ.
ಬಿಳಿದೊಂದ ಹತ್ತಿದ ಬಿಳಿದೊಂದ ಹತ್ತಿದ ಬಿಳಿನ ಸೆರಗ ಮರಿ ಮಾಡಿ ಜೋಕುಮಾರ.
ಬಿಳಿ ನನ್ನ ಸೆರಗ ಮರಿ ಮಾಡಿ ನನ್ನ ಕೊಮರ ಬೆಳಗಾವೆನ್ನ ನನಗಂದ ಜೋಕುಮಾರ.
ಬಿಳಿಯ ಸೆರಗ ಮರಿ ಮಾಡಿ ನನ್ನ ಕುಮಾರ ಬೆಳಗಾವಿಯನ್ನ ನನಗಂದ ಜೋಕುಮಾರ.
ಕೆಂಪಂದು ಹುಟ್ಟಿದ ಕೆಂಪಂದ ನತಿದ ಕೆಂಪ ನನ್ನ ಸೆರಗ ಮರಿ ಮಾಡೆ ಜೋಕುಮಾರ.
ಕೆಂಪಂದ ಹೊತ್ತಿದ ಕೆಂಪಂದ ನೋತಿದ್ದ ಕೆಂಪನ ಸೆರಗ ಮರಿ ಮಾಡಿ ಜೋಕುಮಾರ.
ಕೆಂಪ ನನ್ನ ಸೆರಗ ಮರಿ ಮಾಡಿ ನನ್ನ ಕೊಮರ ಕಲ್ವಾಯನ್ನ ನನಗಂದ ಜೋಕುಮಾರ.
ಕೆಂಪನ ಸೆರಗ ಮರಿ ಮಾಡಿ ನನ್ನ ಕುಮಾರ ಕಲಬಾಯನ್ನ ನನಗಂದ ಜೋಕುಮಾರ.
ಜೋಗನಲ್ಲ ಜಂಗಮ ನಾನಲ್ಲ ತಿಂಗಳಿಗೊಮ್ಮೆ ಬರದುಲ್ಲ ಜೋಕುಮಾರ.
ಜೋಗಮಲ್ಲ ಜಂಗಮ ನಲ್ಲವ್ವ ತಿಂಗಳಿಗೊಮ್ಮೆ ಬರದುಲ್ಲ ಜೋಕುಮಾರ.
ತಿಂಗಳಿಗೊಮ್ಮೆ ಬರದುಲ್ಲ ಮನೆಯವ್ವ ತಂದ ಕವ್ವ ಮರತುಂಬ ಜೋಕುಮಾರ.
ತಿಂಗಳಿಗೊಮ್ಮೆ ಬರದುಲ್ಲ ಮನೆಯವ್ವ ತಂದ ಕವ್ವ ಮರ ತುಂಬ ಜೋಕುಮಾರ.
ಹರಕಲ್ ನನ್ನ ಕೊಮರ ತಿರಕಾಲ ನನ್ನ ಕೊಮರ ವರ್ಷಕ್ಕೊಮ್ಮೆ ಬರವನ ಜೋಕುಮಾರ.
ಹರ್ಕಲ್ ನನ್ನ ಕುಮಾರ ತಿರುಕಲ್ಲ ನನ್ನ ಕುಮಾರ ವರ್ಷಕ್ಕೊಮ್ಮೆ ಬರುವಾನ ಜೋಕುಮಾರ.
ವರ್ಷಕ್ಕೊಮ್ಮೆ ಬರುವ ನನ್ನ ಕೊಮರಾಗ ಹರ್ಸಿಲಿ ನೀರ ಮರತುಂಬ ಜೋಕುಮಾರ.
ವರ್ಷಕ್ಕೊಮ್ಮೆ ಬರುವಾನ ನನ್ನ ಕುಮಾರಾಗ ಅರಸಿರಿ ನೀಡೋ ಮರ ತುಂಬ ಜೋಕುಮಾರ.
ಕಲಗಡಿಗ್ಯಾಗ ಕಬ್ಬಿಣದ ಮರಳಿಕೆ ಬಳಕುತ ಬಾತ ತಗದಾಳ ಜೋಕುಮಾರ.
ಕಲಗಡಿಯಾಗ ಕಬ್ಬಿಣದ ಮರಳಿಕೆ ಬಳಕೂತ ಬತ್ತ ತಗದಾಳ ಜೋಕುಮಾರ.
ಬಳಕುತ ಬಾತ ತಗದಾಳ ತಾಯ ಮನೆಯ ಅಳಂಬಲ್ಯಾಕ ತಡದಾವ ಜೋಕುಮಾರ.
ಬಳಕೂತ ಬತ್ತ ತಗದಾಳ ತಾಯವನ ಮನೆಯ ಅಂಬ್ಲ್ಯಾಕ ತಡದಾವ ಜೋಕುಮಾರ.
ಉದ್ದ ನುಂಗಾರ ಬಾಳ ಇಟ್ಕೊಂಡ ಮಧ್ಯಾಹ್ನದಾಗ ತಿರುಗವನ ಜೋಕುಮಾರ.
ಉದ್ದಾನುಂಗರೆಬ್ಬಳಾಗಿಟ್ಟುಕೊಂಡ ಮಧ್ಯಾಹ್ನದಾಗ ತಿರುಗವನ ಜೋಕುಮಾರ.
ಮಧ್ಯಾಹ್ನದಾಗ ತಿರುಗ ನನ್ನ ಕಮರಾಗ ರೊಕ್ಕದ ಮಳೆಯಾಗಿ ಸುರಿಯಲೆ ಜೋಕುಮಾರ.
ಮಧ್ಯಾಹ್ನದಾಗ ತಿರುಗವನ ಕುಮರಾಗ ರೊಕ್ಕದ ಮಳೆಯಾಗ ಸುರಿಯಲೆ ಜೋಕುಮಾರ.
ಜೋಕುಮಾರ ಹುಟ್ಟಿ ಲೋಕೆಲ್ಲ ಬೆಳೆಯಲೆ ಕತಗಾಲ ಗರಿಯಲೆ ಜೋಕುಮಾರ.
ಜೋಕುಮಾರ ಹುಟ್ಟಿ ಲೋಕೆಲ್ಲ ಗರಿಯಲೆ ಆಕದಗಾಲ ಗರಿಯಲೆ ಜೋಕುಮಾರ.
ಆ ಕತಗಾಲ ಗರಿಯಲಿ ಈ ಊರ ಕಲಗೆದ ಮೊಸರ ಕಡಿಯಲೆ ಜೋಕುಮಾರ.
ಆಕದಗಾಲ ಗರಿಯಲಿ ಈ ಊರ ಕಲ್ಗೆದ ಮಸರ ಕಡಿಯಲೆ ಜೋಕುಮಾರ.
ಹಳ್ಳಕ್ಕೋಗಿ ಸಣ್ಣ ಮಾನಿಟಾನ ಕರಡಿ ತಗದ ಮಕ ನೋಡೆ ಜೋಕುಮಾರ.
ಹಳ್ಳಕ್ಕೋಗಿ ಸಣ್ಣ ಮಾನಿಟಾನ ಕನ್ನಡಿ ತಗದ ಮಕ ನೋಡೆ ಜೋಕುಮಾರ.
ಕನ್ನಡಿ ತಗದ ಮಕ ನೋಡಿ ನನ್ನ ಕಮರಾಗ ಇಂದ ಬಂದೂರ ಹೋಗಿ ನಂದ ಜೋಕುಮಾರ.
ಕನ್ನಡಿ ತಗದ ಮಕ ನೋಡಿ ಕಮರಾಗ ಇನ್ನು ಬಂದೂರ ಹೋಗಿನಂದ ಜೋಕುಮಾರ.
ಉಂಡಿ ಬೇಡಿ ಚಂಡಗದ ತಾನ ಮಗಲ ಬಿಟ್ಟ ಬರವಲ್ಲ ಜೋಕುಮಾರ.
ಉಂಡಿ ಬೇಡಿ ಚಂಡಗದ ಅಳತಾನ ಬಿಟ್ಟ ಬರವಲ್ಲ ಜೋಕುಮಾರ.
ಬಾಗಲ ಬಿಟ್ಟ ಬರವಲ್ಲ ಮನೆಯವ್ವ ಉಂಡಿ ಕೊಟ್ಟ ಕಳವರೆ ಜೋಕುಮಾರ.
ಬಾಗಲ ಬಿಟ್ಟ ಬರವಲ್ಲ ಮನೆಯವ್ವ ಉಂಡಿ ಕೊಟ್ಟ ಕಳವರೆ ಜೋಕುಮಾರ.
ಹೋಗಿ ಬೇಡಿ ಹೊಳ್ಳಿ ಅಳತಾನ ಅಂಗಳ ಬಿಟ್ಟ ಬರವಲ್ಲ ಜೋಕುಮಾರ.
ಹೋಗಿ ಬೇಡಿ ಒಳ್ಳೆ ಅಳತಾನ ಬಾಗಲ ಬಿಟ್ಟ ಬರವಲ್ಲ ಜೋಕುಮಾರ.
ಅಂಗಳ ಬಿಟ್ಟ ಬರವಲ್ಲ ಮನೆಯವ್ವ ಹೋಳಿಗೆ ಕೊಟ್ಟ ಕಳವರೆ ಜೋಕುಮಾರ.
ಬಾಗಲ ಬಿಟ್ಟ ಬರವಲ್ಲ ಮನೆಯವ್ವ ಹೋಳಿಗೆ ಕೊಟ್ಟ ಕಳವರೆ ಜೋಕುಮಾರ.
ಬಾರಿ ಎಣ್ಣೆಗ ಬಾಗಿದ ಮನೆಯವ್ವ ನೀ ಸದಾ ಕಟ್ಯಾಕ ನಸಲವಳ ಜೋಕುಮಾರ.
ಬಾಯಿ ಅಣ್ಣಗ ಬಾಗಿದ ಮನೆಯವ್ವ ನೀ ಸದಾ ಕಕ್ಕ ನಸಳವಳ ಜೋಕುಮಾರ.
ಸದಾ ಕಟ್ಯಾಕ ನಸಲವಳ ಬಳಕ್ಯವ್ವ ನೀ ಹಾದ್ಯಾಗ್ಯಾಕ ಹೊರಗಿದ್ದೆ ಜೋಕುಮಾರ.
ಸದಾ ಕಕ್ಕ ನಸಳವಳ ಬಳಿಕವ್ವ ನೀ ಆದ್ಯಾಗ್ಯಾಕ ಹೊರಗಿದ್ದೆ ಜೋಕುಮಾರ.
ಉಂಡ ಸುತ್ತನ ಮೂವತ್ತ ಮಣಕೀಲೆ ತುಂಗ ಬಿಟ್ಟಾನೋ ಗರಿ ಗರಿಯ ಜೋಕುಮಾರ.
ಮುಂಡ ಸುತ್ತ ಮೂವತ್ತ ಮಡಕೀಲೆ ತುಂಗ ಬಿಟ್ಟಾನೋ ಗರಿಗರಿಯ ಜೋಕುಮಾರ.
ತುಂಗ ಬಿಟ್ಟಾನೋ ಗರಿ ಗರಿ ನನ್ನ ಕಮರಾಗ ಹೂ ಇಟ್ಟಾನೋ ತರ ತರದ ಜೋಕುಮಾರ.
ತುಂಗ ಬಿಟ್ಟಾನೋ ಗರಿಗರಿ ನಾನು ಕಮರಾಗ ಇಟ್ಟಾನೋ ತರ ತರದ ಜೋಕುಮಾರ. ಒಪ್ಪುರೆ
ಕನಕ ಹೋಗುವಾಗ ಸೆಟ್ ಸೆಟ್ಯಾರ ತರಬ್ಯಾರ ಜೋಕುಮಾರ.
ಜೋಕುಮಾರ.
ಹೋಗುವಾಗ ಸೆಟ್ ಸೆಟ್ಯಾರ ತರಬ್ಯಾರ ಸೆಟ್ ಸೆಟ್ಯಾರ ತರಬಿ ಕೇಳತಾರ ಉತ್ರಿ ಮಳೆಯೊಂದು ಪರಮಾನ ಜೋಕುಮಾರ.
ತರಬಿ ಕೇಳತಾರ ಉತ್ರಿ ಮಳೆಯೊಂದು ಪರಮಾನ.
ಕುಂಬಾರೋ ನೀವಾದನ ನನ್ನ ಕುಮಾರ ಕುಂಬಾಳುವಿಗೆ ನೆದರಿಟ ಜೋಕುಮಾರ.
ಕುಂಬಾರ ನೀವಾಗನ ಕುಮಾರ ಕುಂಬಾಳುವಿಗೆ ನೆದರಿಟ.
ಕುಂಬಾಳುವಿಗೆ ನೆದರಿಟ ನನ್ನ ಕುಮಾರ ಕುಂಬಾರುಡಿಗೆ ನನಗಂದ ಜೋಕುಮಾರ.
ಕುಂಬಾರುವಿಗೆ ನೆದರಿಟ ನನ್ನ ಕುಮಾರ ಕುಂಬಾರುಡಿಗೆ ನನಗಂದ.
ಆರೂರೋಣಿ ವಾದನ ನನ್ನ ಕುಮಾರ ಆಗಲುಡಿಗಿ ನನಗಂದ ಜೋಕುಮಾರ.
ನೀವಾಗನ ನನ್ನ ಕುಮಾರ ಆಗಲುಡಿಗೆ ನನಗಂದ.
ಆಗಲುಡಿಗೆ ನೆದರಿಟ ಮೇಳನ ಆರೂರುಡಿಗಿ ನನಗಂದ
ಜೋಕುಮಾರ.
ಹುಡುಗಿ ನನಗಂದ ಜೋಕುಮಾರ.
ಪುಂಡಿ ಹೊಲದನ ಪುಂಡಿಯ ಕಾಯಲ್ಲ ಪುಂಡಿ ಹೂವ ಅರಳ್ಯಾವ ಜೋಕುಮಾರ.
ಪುಂಡಿಯ ಕಾಯಲ್ಲ ಪುಂಡಿ ಹೂವ ಅರಳ್ಯಾವ ಜೋಕುಮಾರ.
ಪುಂಡಿ ಹೂವ ಅರಳ್ಯಾವ ನನ್ನ ಕುಮಾರ ಬೆಂಡಿ ಹೊಲದನ ಸಿಕ್ಕಾನ ಜೋಕುಮಾರ.
ದಂಡಿ ಒಳಗ ಸಿಕ್ಕಾನ
ಹಾವಿನಾಗ ಹೂವಿನ ಬಾರ ಕೋಲ ರಾಗದ ಬಂಡಂದದ ನಾರ ಜೋಕುಮಾರ.
ಹಾವಿನಂಗ ಹೂವಿನ ಬಾರ ಕೊಲ ರಾಗದ ಬಂಡಂದನಾರ.
ರಾಗದ ಬಂಡಂದದ ನಾರೂಡಿಕೊಂಡ ಕಾಳಿಂಗೈನ ಕರಿವಾದ ಜೋಕುಮಾರ.
ರಾಗದ ಬಂಡಂದನಾರೂಡಿಕೊಂಡ ಕಾಳಿಂಗೈನ ಕರಿವಾದ ಜೋಕುಮಾರ.
ಆ ದೊಡ್ಡ ಮಳೆಗಳ ದೊಡ್ಡ ದೊಡ್ಡ ಕೆರೆ ತುಂಬೆ ಗೊಡಗೋಳೆಲ್ಲ ಐನಾದೆ ಜೋಕುಮಾರ.
ದೊಡ್ಡ ಮಳಿ ಬಂದ ದೊಡ್ಡ ಕೆರೆ ತುಂಬೆ ಗೊಡಗೋಳೆಲ್ಲ ಐನಾಗೆ ಜೋಕುಮಾರ.
ಬಸನ್ ಗಣಪತಿ ಕೊಡಗೋಳೆಲ್ಲ ಐನಾದಿ ರೈತರ ಸಡ್ಡದ ಮೇಲೆ ಸಿರಿ ಬಂದ ಜೋಕುಮಾರ.
ಗೊಡಗೋಳೆಲ್ಲ ಐನಾಗಿ ರೈತರ ಶೆಡ್ಡದ ಮ್ಯಾಗ ಸಿರಿ ಬಂದೆ ಜೋಕುಮಾರ.
ಹಾವಿನಾಗ ಹೂವಿನ ಮಾರ ಕೋಲ ರಾಗದ ಬಂಡಂದದ ನಾರ ಜೋಕುಮಾರ.
ಮಾವಿನಾಗ ಹೂವಿನ ಬಾರ ಕೋಲ ರಾಗದ ಬಂಡಂದನಾರ ಜೋಕುಮಾರ.
ರಾಗದ ಬಂಡಂದದ ನಾರೂಡಿಕೊಂಡ ಕಾಳಿಂಗೈನ ಕರಿವಾದ ಜೋಕುಮಾರ.
ರಾಗದ ಬಂಡಂದನ ರೂಡಿಕೊಂಡ ಕಾಳಿಂಗೈನ ಕರಿವಾದ ಜೋಕುಮಾರ.
ಚಿಕ್ಕನ ಕೊಮರ ರೊಟ್ಟಿಯ ಬೇಡ್ಯಾನ ಬಿಸಬೇಕವ್ವ ಸುಡಬೇಕ ಜೋಕುಮಾರ.
ರೊಟ್ಟಿಯ ಬೇಡ್ಯಾನ ಬೀಸ್ಬೇಕವ್ವ ಸುಡಬೇಕ ಜೋಕುಮಾರ.
ಬಿಸ್ಬೇಕವ್ವ ಸುಡಬೇಕ ನನ್ನ ಕೊಮರಾಗ ತುಪ್ಪ ಗೆದ್ದಿ ಕೊಡಬೇಕ ಜೋಕುಮಾರ.
ಬಿಸಬೇಕವ್ವ ಸುಡಬೇಕ ನನ್ನ ಕೊಬ್ಬರಾಗ ತುಪ್ಪದಾಗ ಎದ್ದಿ ಕೊಡಬೇಕ ಜೋಕುಮಾರ.
ಒಳಗಿನ ಕೂಸಿನ ತೋಳ ಮ್ಯಾಲ ತಂದೇನ ಹೇಳ್ತಾಯವ್ವ ಒಳಗಿಂದ ಜೋಕುಮಾರ.
ತೊಳ್ಯಾಗ ತಂದೇನ ಎದ್ದಾಯವ್ವ ಒಳಗಿಂದ ಜೋಕುಮಾರ.
ಹೇಳ್ತಾಯವ್ವ ಒಳಗಿಂದ ನಮ್ಮ ದೇವಿ ತೋಳಿ ಗಂಗಿ ತೊಡಸವ್ವ ಜೋಕುಮಾರ.
ಒಳಗಿಂದ ನಮ್ಮ ದೇವೆ ತೋಳಿ ಗಂಗಿ ತೊಡ್ಸವ್ವ ಜೋಕುಮಾರ.
ದೇವನಿಯನ ಗೊಂದಿಯ ಮಣಿಯನ್ನ ಗೊಂಜಳದನ್ನ ಕೆಸರನ್ನ ಜೋಕುಮಾರ.
ಗೊಂದಿ ಮನೆಯನ ಗೊಂದಿಯ ಮನೆಯನ್ನ ಗೊಂಜಾಳದನ್ನ ಕೆಸರನ್ನ ಜೋಕುಮಾರ.
ಗೊಂಜಳದನ್ನ ಕೆಸರನ್ನ ಈ ಊರ ಸಂಧಿಸಿ ಒಕ್ಕಲು ನಡಿಗೆರೆ ಜೋಕುಮಾರ.
ಗೊಂಜಾಳದನ್ನ ಕೆಸರನ್ನ ಈ ಊರ ಸಂಧಿಸುವ ಕರೆ ನಡಿಗೆರೆ ಜೋಕುಮಾರ.
ಬಟ್ಟಲರನ್ನ ಕಿರಿಯಾನ ನನ್ನ ಕುಮಾರ ಸುನಗಾರೋನಿಗೆ ನಾದ ಜೋಕುಮಾರ.
ತಿರಿಯನ ನನ್ನ ಕಮರ ಸುನಗಾರೋನಿಗೆ ಮಗನಾದೆ.
ಸುನಗಾರೋನಿಗೆ ಮಗನಾದ ನನ್ನ ಕಮರ ಅಂಬಿಗರ ತಲೆ ಮೇಲೆ ಮೆರೆದಾನ ಜೋಕುಮಾರ.
ಸುನಗಾರೋನಿಗೆ ಮಗನಾದೆ ನನ್ನ ಕಮರ ಅಂಬಿಗರ ತಲೆ ಮ್ಯಾಲ ಮೆರೆದಾನ.
ಅಂಬಿಗರ ತಲೆ ಮೇಲೆ ಮೆರೆದಾನ ನನ್ನ ಕಮರ ಸುಳಿಗೇರ ಸುಳದಾನ ಜೋಕುಮಾರ.
ತಲೆ ಮ್ಯಾಲ ಮೆರೆದಾನ ನನ್ನ ಕಮರ ಸುಳಿಗೇರ್ಯಾಗ ಸುಳದಾನ.
ಸುಳಿಗೇರ್ಯಾಗ ಸುಳದಾನ ನನ್ನ ಕಮರಾಗ ಸಲ ಕಲ್ಲಾಗ ಬಿಟ್ಟಾನ ಜೋಕುಮಾರ.
ಸುಳಿಗೇರ್ಯಾಗ ಸುಳದಾನ ನನ್ನ ಕಮರಾಗ ಅಕ್ಷರ ಕಲ್ಲ ಬಿದ್ದಾನ.
ಚಟಿಗೆ ಬಟ್ಟಿಲಿ ಅರಸಿನ ನಮ್ಮ ಕಂದನ ಸುಳಿ ನೀರ ಜೋಕುಮಾರ.
ಬಟ್ಟಿನಿ ಅರಸಿನ ನಮ್ಮ ಕಂದನ ಸುಳಿನೀರ.
ನಮ್ಮ ಕಂದನ ಸುಳಿ ನೀರ ಎರ್ದಾರ ವಾಟನ ತೆರೆಯ ವೈದಂಗ ಜೋಕುಮಾರ.
ಕಂದನ ಸುಳಿನೀರ ಎರ್ದಾರ ಒಟ್ಟನ ಕಲ್ಯ ಒಯ್ದಂಗ.
ಹಾಗರತಿ ಅಂಬಿಗರ ಐದಾನ ವೈಕಲ್ಲೊಡೆಯ ಮಡವಾಳ ಜೋಕುಮಾರ.
ಐದಾಗ ಎರ್ದಾನ ವೈಕಲೊಳಿಯ ಮಡಿವಾಳ.
ವೈಕಲ್ಲೊಡೆಯ ಮಡವಾಳ ಕಮರಾಗ ಬೆಂಕಿಯ ಮುಗುಳ ಕೊಡರವ್ವ ಜೋಕುಮಾರ.
ಮಡವಾಳ ಕಮರಾಗ ಬೆಂಕಿ ಮುಗುಳ ಕೊಡರವ್ವ ಜೋಕುಮಾರ.
ಇತಿಹಾಸ ಹೇಳ್ರಮ್ಮ.
ಎತ್ತೇಶ್ ಅಂದ್ರಪ್ಪ ನಾವು ತ ಬಡಿಗ್ಯಾರ ಮೇಲೆ ತಂದು ಪೂಜೆ ಮಾಡ್ತೇವೆ.
ಹಾಂ ಅಮ್ಮ.
ಪೂಜೆ ಮಾಡಿ ಅಟ್ಟು ಅಂಬಿಗ್ಯಾರ ಜಾತಿ ಎಲ್ಲ ಪೂಜೆ ಪೂಜೆ ಮಾಡಿ ಎಡೆ ಹಿಡ್ದು ಅಂದ ಹರ ಚಂದ ರಾತ್ರಿ ಇಟ್ಕೋತೇವೆ.
ಅಂದ್ರೆ ನೀವು ಏನ್ ಮಾಡ್ತೀರಮ್ಮ, ಬಡಿಗ್ಯಾರ ಮನೆಯಿಂದ ಜೋಕುಮಾರ್ ತಗೊಂಬಂದ ನೀವು ನಿಮ್ಮ ನಮ್ಮ ಸಮುದಾಯದವ್ರು ಎಲ್ಲಾರು ಏನ್ ಮಾಡ್ತೀರಿ?
ತಂದ ಪೂಜೆ ಮಾಡ್ತೇವೆ. ಕೂಡಿ ಅಂಬಿಗ್ಯಾರ ಜಾತಿ ಎಲ್ಲ ಕೂಡಿ ಪೂಜೆ ಮಾಡ್ತೇವೆ.
ಅಂಬಿಗ್ಯಾರ ಜಾತಿಯವ್ರು ಕೂಡಿಸಿ ಜೋಕುಮಾರ ಸ್ವಾಮಿನ ಬರ್ಮಾಡಿಕೊಳ್ತೀರಿ.
ಹ್ಞೂ, ಮನೆ ಮಗ ಬಂದ ಅಂತ ನಾವು ಸಡಗರ್ಲೆ ಸಿಹಿ ಮಾಡಿ ಅಡ್ಗೆ ಮಾಡಿ ಎಡೆ ಹಿಡ್ತೀವಿ.
ಅಂದ್ರೆ ಮನಿ ಮಗ ಬಂದು ಬಂದಂತೇಳಿ ಬರ್ಮಾಡಿಕೊಳ್ತೀರಿ, ಎಡೆ ಹಿಡಿತೀರಮ್ಮ.
ಹಾಂ, ಹ್ಞೂ, ಅಟಮಿ ದಿನ
ಅಂದ್ರೆ ಇದು ಒಂದನೇ ದಿನ ಅಮ್ಮ, ಅಂದ್ರೆ ಅಷ್ಟಮಿ ದಿನ ಮಾಡ್ತೀರಿ ಇದನ್ನೆಲ್ಲ. ಅಂದ್ರೆ ಮರನೇ ದಿನದಿಂದ ಊರು ಸುತ್ತಾಕ್ತೀರಿ.
ಊರು ಊರು ಸುತ್ತೈತೆ.
ಆ ಊರೂರು ಎದಕ್ಕೆ ಸುತ್ತಾಕ್ತೀರಮ್ಮ?
ಆ ಊರು ಯಾರು ಸುತ್ತದ ಅಂದ್ರೆ ಅವ್ರಿಗೆ ಕಾಯಂ ಮನೆಗಳು ಇರ್ತಾರೆ ರೈತರುಗಳು ಮನೆಗಳಿಗೆ.
ಹಾಂ ಅಮ್ಮ.
ಅವ್ ಮನೆ ಇಳಿ ಪೂಜೆ ಮಾಡಿಸ್ಕೊಂಡ ಅಳಾಮ್ಲಿ ಕೊಟ್ಕೊಂಡ ನಮ್ಗೆ ಒಳ್ಳೆ ಮಾಡಲಿ ಅಂತ ಅವ್ರು ಬೇಡ್ಕೋತಾರೆ ಜೋಕುಮಾರ ಅಂತ. ನಮ್ಗೆ ಬೇಡ್ಕೊಂಡ ಕಾಸ ನಮ್ಗೆ ಹೊಲಕ್ಕೆ ಕಟ್ಟ ಆಸೆ ಕೊಡಲಿ, ಹೊಲದ ಬೆಳೆ ಕೊಡಲಿ ಅಂಥೇಳಿ ಅವ್ರು ಬೇಡ್ಕೊಂಡ ನಮ್ಗೆ ಕಾಳು ನೀಡ್ತಾರೆ.
ಅಂದ್ರೆ ಜೋಕುಮಾರ ಸ್ವಾಮಿ ಅಂತ ಅಂತಂದ್ರೆ ಮಳೆ ಬೆಳೆ ಕೊಡ್ಲಿ ಅನ್ನೋ ಉದ್ದೇಶ.
ಕೊಟ್ಟ ಹ್ಞೂ
ಅಂದ್ರೆ ಯಾವುದೇ ರೀತಿ ಬೆಳೆ ಹಾನಿ ಆಗಬಾರ್ದು, ಅಂದ್ರೆ ಮಳೆ ಸಮೃದ್ಧಿಯಾಗಿ ಬೆಳಿಬೇಕು.
ಹ್ಞೂ ಆಗಲಿ ಬಿಡೋದು ಅಂತೇಳಿ ಪಾಯ ಮನೆಗಳಿಗೆ ನಾವು ಹೋಗಿಬಿಡ್ತೇವೆ.
ಅಂದ್ರೆ ಎಲ್ಲ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗಿ ಅಂದ್ರೆ ಒಂಥರ ವಿಚಾರಣೆ ಮಾಡಿದಂಗಮ್ಮ.
ಯಾ ಹಳ್ಳಿಯಲ್ಲೇ ಅಡ್ಡಾಡ್ತೇವೆ. ಹ್ಞೂ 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 ಬರಗಾಲ ಇದ್ರು ಸಂಭಾಳ್ಸ್ಕೊಂಡು ಮಳೆ ಆಕತ್ತಲ್ಲ ಹಂಗೆ ಅವ್ರು ಬೇಡ್ಕೋತಾರೆ.
ಅಂದ್ರೆ ಇವ ಬರಗಾಲ ಐತು, ಇದೈತು ಅಂತೇಳಿ. ಅಂದ್ರ ಏನೋ ಬರಗಾಲ ಇದ್ರು ಕೂಡ ಜೋಕುಮಾರ ಸ್ವಾಮಿನ ನೆನೆಸ್ಕೊಂಡು ಅವನ ಜೊತೆ ಇದು ಮಾಡ್ಕೊಂಡ್ರೆ ಬರ್ತೈತಮ್ಮ.
ಹ್ಞೂ, ಅವನು ಅವನೇ ನೆನೆಸು. ಹ್ಞೂ
ಆಮ್ಯಾಗ ಈ ಜೋಕುಮಾರ ಸ್ವಾಮಿ ಅದಂತ ಅವನದೊಂದು ವಿಶೇಷ ಐತೈತಿ.
ಹ್ಞೂ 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 ಬೇ ಹ್ಞೂ
ಅಂದ್ರ ಬುಟ್ಟಿ ಒಳಗ ಬೇವಿನ ತಪ್ಪಲ ಹಾಕ್ತಿರಿ, ಬೇವಿನ ತಪ್ಪಲ ಮೇಲೆ ಆತನ ಮೂರ್ತಿ ಇಡ್ತೀರಿ, ಮೂರ್ತಿ ಬಾಜುಕ ಅಂಗಾರ ದೀಪ ಎಲ್ಲ ಇಡ್ತೀರಮ್ಮ.
ಇಡ್ತೇವೆ
ಇದೊಂದ ನಮ್ಮ ಉತ್ತರ ಕರ್ನಾಟಕ ಸಂಸ್ಕೃತಿ ಅಮ್ಮ.
ಸಂಸ್ಥೆ.
ಅಂದ್ರೆ ಜಾನಪದ ಸೊಗಡೊಳಗೆ ಇದು ಬರ್ತೈತಮ್ಮ.
ಹ್ಞೂ, ಬರ್ತದೆ.
ಆದ್ರೆ ಈ Jokamar swami ಆ ಬೇವಿನ ತಪ್ಲ ಅಂಗಾರ ಬಂತು, ಆಮೇಲೆ ನುಚ್ಚು ಬಂತು, ಅದನ್ನೆಲ್ಲ ನೀವು ಏನು ಮಾಡ್ತೀರಿ?
ಎಲ್ಲ ಬಂತು ತೊಗೊಂಡು ಕಲಿಸೇ ಕೊಡ್ತೇವೆ ಅವ್ನು ಅವಂದೆಲ್ಲ.
ಹೊಲ ಇದ್ದವ್ರಿಗೆ ಎಲ್ಲಾರು ಕೊಡ್ತೀರಮ್ಮ. ಅದು ಎದಕ್ಕೆ ಕೊಡ್ತೀರಿ?
ಅದನ್ನು ಭೂಮಿ ಒಗಿಲಿ, ಚೆರಗ ಒಗಿಲಿ, ನಮ್ಮ ಭೂಮಿ ಬೆಳೀಲಿ, ನಮಗೆ ಚೆಂದಾಗಿ ಪೈರು ಕೊಡಲಿ ಅಂತ ಇದೊಂದ ಬೇಡ್ಕೋದು.
ಅಂದ್ರೆ ಅವ್ರದ್ದು ಏನೋ ಹಾಕಿರೋ ಕೂಡ ಅವ್ರಿಗೆ ಯಾವುದೇ ರೀತಿ ಲಾಸ್ ಆಗಬಾರ್ದು, ಆಮೇಲೆ ಬೆಳೆ ಬೆಳೆ ಎಲ್ಲ ಚಲೋ ಆಗಬೇಕು.
ಲಾಸ್ ಆಗಬಾರ್ದು, ನಮಗೆ ಚಲೋ ಆಗಲಿ, ಚಲೋ ಆಗಲಿ.
ಅಂದ್ರೆ ಅವರು ವಂಶ ಇರೋ ತನಕನೂ ಕೂಡ ಸಮೃದ್ಧಿಯಾಗಿರ್ಬೇಕಂತಂತೇಳಿ ಇದು ಮಾಡ್ತಾರೆ.
ಹ್ಞೂ ಜೋಕುಮಾರನ ನೆನೆಸ್ಕೊಂತ ನಾವು ಉಣ್ತೇವೆ ಅಂಥೇಳಿ.
ಆಮೇಲೆ ಇನ್ನೊಂದು ಕತೆ ಅಮ್ಮ, Jokamar swami ಮದುವೆ ಆಗಲಿ ಮದುವೆ ಆಗ್ಲಿಲ್ದವ್ರಿಗೆ ಮದುವೆ ಮಾಡಿಸ್ತಾರ ಅಂತ ಹೇಳ್ತಾರೆ.
ಹ್ಞೂ ಮದ್ವೆ ಆಗಿದ್ರೆ ಹ್ಞೂ ಅವ್ರು
ಆಮೇಲೆ ಮಕ್ಕಳಾಗಿಲ್ದಾರ ಮಕ್ಕಳು ಕೊಡ್ಸಾರ ಅಂತೇಳಿ ವರ ಈಗ ಹರಕೆ ಬೇಡ್ಕೊಂಡಿರ್ತಾರಮ್ಮ.
ಕೊಡ್ತಾರೆ. ಹ್ಞೂ
ಈ ಹರಕೆ ನಾವು ಹಂಡ್ರೆಡ್ ಪರ್ಸೆಂಟ್ ಕೆಲವೊಬ್ರು ಆಗೈತಮ್ಮ ಈಗ ಅದು.
ಹ್ಞೂ.